ನಮಸ್ತೆ ಸ್ನೇಹಿತರೆ, Peepal TVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಈ ನಮ್ಮ ದೇಶದಲ್ಲಿ ಸಂವಿಧಾನ ಅಂತ ಒಂದಿದೆ, ಕಾನೂನುಗಳು ಇದ್ದಾವೆ ಅನ್ನೋದನ್ನೇ ಮರೆತಂತೆ ಸರ್ವಾಧಿಕಾರಿಯೊಬ್ಬ ತನ್ನ ಕೈಯಲ್ಲಿ ಬುಲ್ಡೋಸರ್ ಅನ್ನುವಂಥ ಆಯುಧವನ್ನು ಬಳಸ್ಕೊಂಡು ಆಡಳಿತ ನಡೆಸ್ತಿದ್ದಾನೆ ಅಂತ ಅಂದರೆ ಆ ದೇಶ ಅಂದರೆ ನಮ್ಮದೇ ದೇಶ ಪತನವಾಗುವಂತಹ ದಾರಿಯಲ್ಲಿ, ಅಂದರೆ ನಾಶವಾಗುವಂಥ ದಾರಿಯಲ್ಲಿ ಹೋಗ್ತಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಎಲ್ರಿಗೂ ಕಾಣುತ್ತೆ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ದಾನೋ ಇಲ್ವೋ ಅನ್ನೋದನ್ನು ಕಾನೂನು ನಿರ್ಧರಿಸಿದಂಥ ಮೇಲೆ ಆತನಿಗೆ ಶಿಕ್ಷೆ ಆಗುತ್ತೆ. ಆದರೆ ಇಲ್ಲೊಂದು ಸರ್ಕಾರ ಆ ವ್ಯಕ್ತಿ ಮತ್ತು ಆತನ ಮನೆ ಅಂಗಡಿಗಳನ್ನು ಬುಲ್ಡೋಸರ್ ಬಳಸಿ ನೆಲಸಮ ಮಾಡ್ತಾ ಬಂದಿದೆ. ಅನಧಿಕೃತ ಅಂತ ಕಾಣುವಂಥ ಬಿಲ್ಡಿಂಗ್ಗಳ ಓನರ್ ಯಾರು ಅಂತ ಸರ್ಕಾರ ನೋಡುತ್ತೆ. ಆತ ಸಲ್ಮಾನ್, ಮೊಹಮ್ಮದ್ ಮತ್ತು ಅಲಿ, ಹುಸೇನ್ ಅಂತೇನಾದರೂ ಆಗ್ಬಿಟ್ಟಿದ್ರೆ ಆತನ ಮನೆಯ ಮೇಲೆ ಬುಲ್ಡೋಸರನ್ನು ಓಡಿಸ್ತಾರೆ. ಅದಕ್ಕೂ ಮುನ್ನ ಆ ಮನೆಯನ್ನು ಖಾಲಿ ಮಾಡಿ ಅಂತ ಸಣ್ಣ ನೋಟಿಸನ್ನು ಸಹ ಇವರು ಕೊಡೋದಿಲ್ಲ. ಇವರಪ್ಪನ ಕಾನೂನು ಅಂತ ತಿಳ್ಕೊಂಡು ಬುಲ್ಡೋಸರ್ಗೆ ಕೀ ಕೊಟ್ಟು ಬಿಟ್ಬಿಡ್ತಾರೆ. ಈ ನಮ್ಮ ದೇಶದಲ್ಲಿ ಹೀಗೆಲ್ಲ ನಡೆದರೆ ಕಾನೂನು ಕೋರ್ಟ್ಗಳು ಇದ್ದು ಏನು ಪ್ರಯೋಜನ? ಇಷ್ಟು ನಿರ್ದಯವಾಗಿ ಅಮಾನವೀಯವಾಗಿ ವರ್ತಿಸೋದಕ್ಕೆ ಸರ್ಕಾರಕ್ಕೆ ಹೇಗಾದರೂ ಮನಸ್ಸು ಬರುತ್ತೋ ಅಂತ ಜನಕ್ಕೆ ಅನ್ಸಿರ್ಬೋದು, ನಿಮಗೂ ಅನಿಸ್ತಿರ್ಬೋದು. ಆದರೆ ಈ ಸರ್ಕಾರಕ್ಕೆ ದಯೆ ಕರುಣೆ ಅನ್ನೋದೇ ಇಲ್ಲ. ರಕ್ತದ ದಾಹದಿಂದ ಅಧಿಕಾರಕ್ಕೆ ಬಂದವರು ಇವರೆಲ್ಲ. ಹೀಗಲ್ಲದೆ ಇನ್ನು ಹೇಗೆ ತಾನೇ ವರ್ತಿಸೋದಕ್ಕೆ ಸಾಧ್ಯ ಇರುತ್ತೆ ಅಂತ ನೀವೇ ಒಂದ್ಸರಿ ಯೋಚನೆಯನ್ನು ಮಾಡಿ. ಈ ಎಲ್ಲ ಸರ್ಕಾರಿ ಕೃಪಾಪೋಷಿತ ಕ್ರೌರ್ಯಗಳು ನಡೆದಿರುವಂಥದ್ದು ಯೋಗಿ ರಾಜ್ಯ ಅಂತಲೇ ಕರೆಸ್ಕೊಳ್ಳುವ ಗೂಂಡಾ ರಾಜ್ಯ ಅನ್ನುವಂತಹ ಕುಖ್ಯಾತಿಯನ್ನು ತಮ್ಮ ಚರ್ಮಕ್ಕೆ ಹೊಲಿದುಕೊಂಡಿರುವಂತಹ Uttar Pradesh ದಲ್ಲಿ ಬುಲ್ಡೋಸರ್ ಅನ್ನುವ ರೋಗ Uttar Pradesh ದಿಂದ ಈ ದೇಶದ ಇತರೆ ಭಾಗಗಳಿಗೆ, ಕೆಲವು ರಾಜ್ಯಗಳಿಗೂ ಕೂಡ ರೋಗ ಹರಡದಂತೆ ಹರಡಿಕೊಂಡಿತ್ತು. ಇತ್ತೀಚೆಗೆ ತೆಲಂಗಾಣದಲ್ಲೂ ಬುಲ್ಡೋಸರ್ ಡ್ರೈವನ್ನು ನೀವು ನೋಡ್ಬೋದು. ಇಂಥ ಟೈಮಲ್ಲಿ ಅಂದರೆ ಇವತ್ತು 2024 ನವೆಂಬರ್ 13 ಬುಧವಾರದಂದು ಸುಪ್ರೀಂ ಕೋರ್ಟ್ ನೀಡಿರುವಂತಹ ತೀರ್ಪು ತುಂಬ ಮಹತ್ವವನ್ನು ಪಡ್ಕೊಂಡಿದೆ. ಜನ ಚೂರು ನಿಟ್ಟುಸಿರು ಬಿಡುವಂತೆ ಆಗಿದೆ ಅಂತಲೇ ಹೇಳ್ಬೋದು. ಎಸ್, ಸರ್ಕಾರಿ ಅಧಿಕಾರಿಗಳು ನಡೆಸುವಂತಹ ಬುಲ್ಡೋಸರ್ ಕಾರ್ಯಾಚರಣೆಯ ಕುರಿತು ಸುಪ್ರೀಂ ಕೋರ್ಟ್ ಮಹತ್ವವಾದ ತೀರ್ಪೊಂದನ್ನು ಕೊಟ್ಟಿದೆ. ದೇಶವನ್ನು ಸರ್ವಾಧಿಕಾರದತ್ತ ತಳ್ಳುತ್ತಿರುವಂತಹ ಇಂತಹ ದೌರ್ಜನ್ಯಕ್ಕೆ ಸರ್ಕಾರ ತುಪುಕ್ಕನೆ ಉಗಿದು ಚೀಮಾರಿಯನ್ನು ಹಾಕಿದೆ. ಬನ್ನಿ ಈ ಬಗ್ಗೆ ಮಾತಾಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಮ್ಮ ಫೇಸ್ಬುಕ್ ಚಾನಲನ್ನು ಸಹ ಫಾಲೋ ಮಾಡಿ.
ರಾತ್ರೋರಾತ್ರಿ ಮನೆಯೊಂದರ ಮೇಲೆ ಬುಲ್ಡೋಸರ್ಗಳನ್ನು ಓಡಿಸಲಾಗತ್ತೆ. ಮಕ್ಕಳು, ವಯಸ್ಸಾದವರು ಅಂತ ಸಹ ನೋಡದೆ ಜನರನ್ನು ಬೀದಿಗೆ ತಳ್ಳಲಾಗತ್ತೆ. ಗಂಟು ಮೂಟೆ ಕಟ್ಕೊಳ್ಳೋದಕ್ಕೂ ಸಹ ಇವರು ಟೈಮನ್ನು ಕೊಡೋದಿಲ್ಲ. ಅನಧಿಕೃತ ಕಟ್ಟಡ ಅಂತ ಹೇಳದೆ ಕೇಳದೆ ಬುಲ್ಡೋಸರ್ಗಳನ್ನು ಬಳಸಿ ಮನೆಗಳನ್ನು ಒಡೆದು ಹಾಕುವಂಥ ಹೊಸ ಸಂಸ್ಕೃತಿ ದೇಶದಲ್ಲಿ ಹುಟ್ಕೊಂಡಿತ್ತು. ಯೋಗಿ ರಾಜ್ಯ, ಯೋಗಕ್ಷೇಮದಿಂದ ಕೂಡಿರುವಂತಹ ರಾಜ್ಯ ಅಂತೆಲ್ಲ ನಮ್ಮ ಗೋಧಿ ಮೀಡಿಯಾಗಳು ಕುಂತಿದ್ವಲ್ಲ, ಇದೇ ರಾಜ್ಯದಲ್ಲಿ ಈ ಬುಲ್ಡೋಸರ್ ಸಂಸ್ಕೃತಿಗೆ ಅತಿ ಹೆಚ್ಚು ಬಲವನ್ನು ಕೊಟ್ಟಿದ್ದರು. ಇದೇ ರಾಜ್ಯದ ಸರ್ಕಾರ ಅತಿ ಹೆಚ್ಚು ಬಲವನ್ನು ನೀಡಿದಂಥದ್ದು. ಇದೇ ನಮ್ಮ ಪಕ್ಕದ ರಾಜ್ಯ ತೆಲಂಗಾಣದಲ್ಲೂ ಕೆಲವು ತಿಂಗಳ ಹಿಂದೆ ಹತ್ತಾರು ಕುಟುಂಬಗಳು ಬೀದಿಗೆ ಬಂದಿದ್ದನ್ನು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಿ. ನಿಮಗೆ ಯೋಗಿ ರಾಜ್ಯದ ಬಗ್ಗೆ ಗೊತ್ತಾಗೋದಕ್ಕಿಂತಲೂ ತುಂಬ ಫಾಸ್ಟಾಗಿ ಪಕ್ಕದ ತೆಲಂಗಾಣದಲ್ಲಿ ನಡೆದಂತಹ ಬುಲ್ಡೋಸರ್ ವಿಚಾರ ಕಿವಿಗೆ ಬಿದ್ದಿರುತ್ತೆ. ಯಾಕಂದರೆ ಪಕ್ಕದ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಅಲ್ವೇ. ನಮ್ಮ ಮೀಡಿಯಾಗಳಿಗೆ ಇಂಥ ಸುದ್ದಿಗಳಂದರೆ ಭಯಂಕರ ಖುಷಿ. ಕಾಂಗ್ರೆಸ್ ಇಂಥ ಕೆಲಸಗಳನ್ನ ಎಲ್ಲಾದರೂ ಮಾಡಿದರೆ ಅದನ್ನು ತಗೊಂಬಂದು ಫಸ್ಟ್ ತಮ್ಮ ಮೀಡಿಯಾಗಳಲ್ಲಿ ಹಾಕ್ಕೊಳ್ತಾರೆ. ಇಂಥ ನಿರ್ದಯಿ ಸರ್ಕಾರಗಳ ನಡೆಯ ಬಗ್ಗೆ ಚೀಮಾರಿಯನ್ನು ಹಾಕಿ ಸುಪ್ರೀಂ ಕೋರ್ಟ್ ವಿವಿಧ ರಾಜ್ಯಗಳಲ್ಲಿ ನಡೀತಿರುವಂತಹ ಬುಲ್ಡೋಸರ್ ಕ್ರಮದ ವಿರುದ್ಧ ಸಲ್ಲಿಸಲಾಗಿದ್ದಂತಹ ಹಲವಾರು ಅರ್ಜಿಗಳ ಮೇಲೆ ತನ್ನ ತೀರ್ಪನ್ನು ಕೊಟ್ಟಿದೆ. ಇದೊಂದು ತಪ್ಪು ವಿಧಾನ ಅಂತ ಮುಖಕ್ಕೆ ಊದಂತೆ ಹೇಳಿದೆ. ನ್ಯಾಯಮೂರ್ತಿ ಭೂಷಣ್ ರಾಮಕೃಷ್ಣ ಗವಾಯಿ ಅವರು ಈ ತೀರ್ಪನ್ನು ಕೊಡುವಾಗ ಕವಿ ಪ್ರದೀಪ್ ಅವರ ಕವಿತೆಯನ್ನು ಉಲ್ಲೇಖಿಸಿ, ಮನೆ ಅನ್ನೋದು ಎಲ್ರಿಗೂ ಮಹತ್ವದ್ದು, ಹೀಗಿರುವಾಗ ಆರೋಪಿ ಅಥವಾ ಅಪರಾಧಿ ಅನ್ನುವ ಕಾರಣಕ್ಕೆ ಒಬ್ಬರ ಮನೆಯನ್ನು ಒಡೆದ್ರೆ ಅವರ ಇಡೀ ಕುಟುಂಬಕ್ಕೆ ಶಿಕ್ಷೆ ಕೊಟ್ಟಂತೆ ಆಗತ್ತೆ ಅಂತ ತುಂಬ ಅರ್ಥಗರ್ಭಿತವಾಗಿ ತೂಕದ ಮಾತೊಂದನ್ನು ಹೇಳಿದ್ದಾರೆ. ಹಿಂದಿ ಕವಿ ಪ್ರದೀಪ್ ಅವರ ಕವಿತೆಯನ್ನು ಉಲ್ಲೇಖಿಸಿದಂತಹ ನ್ಯಾಯಮೂರ್ತಿ ಗವಾಯಿ, ಮನೆ ಒಂದು ಕನಸು, ಅದನ್ನು ಎಂದಿಗೂ ಒಡೆಯಲಾಗದು ಅಂತ ಮಾತನಾಡಿದ್ದಾರೆ. ಕವಿತೆಯ ಸಾರಾಂಶವನ್ನು ನೋಡೋದಾದರೆ, ಸ್ವಂತ ಮನೆ ಸ್ವಂತ ಅಂಗಳ, ಇದೇ ಕನಸಿನಲ್ಲಿ ಜನರು ಬದುಕ್ತಾರೆ, ಮನೆಯ ಕನಸು ಎಂದಿಗೂ ನಶಿಸಬಾರದು ಎಂಬುದು ಮಾನವ ಹೃದಯದ ಬಯಕೆ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ಆರೋಪಿ ಅಥವಾ ಅಪರಾಧಿಯ ಮನೆ ಕೆಡವತಕ್ಕಂಥದ್ದು ತಪ್ಪು ಅಂತ ಈಗ ನ್ಯಾಯಾಲಯ ಹೇಳಿದೆ. ಯಾರೋ ಒಬ್ಬ ಆರೋಪಿ ಅಥವಾ ಅಪರಾಧಿ ಎನ್ನುವ ಕಾರಣಕ್ಕೆ ಅವನ ಮನೆ ಕೆಡವುವುದು ಸರಿಯಲ್ಲ ಅಂತೇಳಿ ಕೊನೆಯದಾಗಿ ನ್ಯಾಯಮೂರ್ತಿ ಗವಾಯಿ ಅವರು ತೀರ್ಪನ್ನು ಕೊಟ್ಟಿದ್ದಾರೆ. ಗವಾಯಿ ಮತ್ತು ನ್ಯಾಯಮೂರ್ತಿ KV Vishwanath ಅವರಿದ್ದಂತಹ ಪೀಠ ಪ್ರಕರಣದ ವಿಚಾರಣೆಯನ್ನು ನಡೆಸಿ ಈ ತೀರ್ಪನ್ನು ಕೊಟ್ಟಿದೆ. ಇದರ ಜೊತೆಗೆ ಕಾನೂನನ್ನು ಕೈಗೆತ್ಕೊಂಡು ಅನಿಯಂತ್ರಿತವಾಗಿ ಲಂಗು ಲಗಾಮಿಲ್ಲದೆ ವರ್ತಿಸುವಂತಹ ಅಧಿಕಾರಿಗಳನ್ನು ಇದಕ್ಕೆ ಹೊಣೆಗಾರರನ್ನಾಗಿ ಮಾಡಬೇಕು ಅಂತಲೂ ತೀರ್ಪಲ್ಲಿ ಹೇಳಿದೆ. ಇದಕ್ಕಿಂತಲೂ ಬೆಟರ್ ಈ ಸರ್ಕಾರವನ್ನೇ ಕಿತ್ತು ಬಿಸಾಡಿ ಅಂತ ಹೇಳಿದರೆ ನೊಂದವರಿಗೆ ಸ್ವಲ್ಪ ಖುಷಿಯಾದರೂ ಸಿಗ್ತಿತ್ತು. ನಮ್ಮ ಪ್ರಜಾಪ್ರಭುತ್ವದ ಅಂಗವಾದಂತಹ ಕಾರ್ಯಾಂಗ ಇಂತಹ ಕ್ರಮಕ್ಕೆ ಅವಕಾಶವನ್ನು ನೀಡುವಂಥದ್ದು ಕಾನೂನಿನ ನಿಯಮಕ್ಕೆ ವಿರುದ್ಧ ಮತ್ತು ಇದು ಅಧಿಕಾರ ವಿಭಜನೆಯ ತತ್ವಕ್ಕೂ ವಿರುದ್ಧವಾಗಿದೆ. ಯಾಕೆ ಅಂತ ಅಂದರೆ ಶಿಕ್ಷೆ ವಿಧಿಸುವಂಥದ್ದು ನ್ಯಾಯಾಂಗದ ಕೆಲಸ ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಲ್ಲಿ ಹೇಳಿದೆ.
ಯಾರನ್ನಾದರೂ ಅಪರಾಧಿ ಅಂತ ನಿರ್ಣಯಿಸುವುದು ಸರ್ಕಾರದ ಕೆಲಸವಲ್ಲ. ಮತ್ತೆ ಆರೋಪದ ಮೇಲೆ ಯಾರೊಬ್ಬರ ಮನೆಯನ್ನು ಕೆಡವಿದ್ರೂ ಅದು ಕಾನೂನಿನ ಮೂಲ ತತ್ವದ ಮೇಲೆ ದಾಳಿ ಮಾಡಿದಂತಾಗತ್ತೆ ಅಂತ ನ್ಯಾಯಮೂರ್ತಿ ಗವಾಯಿ ಅವರು ಕಾನೂನು ಮತ್ತು ಮಾನವೀಯತೆಯ ನೆಲೆಗಟ್ಟಲ್ಲಿ ನಿಂತು ತೀರ್ಪನ್ನು ಕೊಟ್ಟಿದ್ದಾರೆ. ಸ್ವತಃ ನ್ಯಾಯಾಧೀಶರಾಗಿ ಆರೋಪಿಯ ಆಸ್ತಿಯನ್ನು ನೆಲಸಮಗೊಳಿಸುವಂತಹ ನಿರ್ಧಾರವನ್ನು ಹೊರಡಿಸೋದಕ್ಕೆ ಸರ್ಕಾರಕ್ಕೆ ಯಾವುದೇ ಹಕ್ಕಿಲ್ಲ ಅಂತ ಅಫಿಷಿಯಲ್ ಆಗಿ ನ್ಯಾಯಮೂರ್ತಿ ಗವಾಯಿ ಅವರು ಸರ್ಕಾರಕ್ಕೆ ಮುಖ ತುಂಬ ಊದಿದ್ದಾರೆ. ಯಾವುದೇ ಸರ್ಕಾರ ಆಗಲಿ ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸೋದಕ್ಕೆ ಸಮಯಾವಕಾಶವನ್ನು ನೀಡಿದರೆ ಇವರಪ್ಪನ ಮನೆ ಆಸ್ತಿ ಏನಾದರೂ ಓಡೋಗುತ್ತಾ? ಲೋನ್ ಮಾಡಿ ಮನೆ ಕಟ್ಟಿರ್ತಾರೆ, ಸಾಲ ಸೋಲ ಮಾಡಿ ಮನೆ ಕಟ್ಟಿರ್ತಾರೆ. ಹೋಮ್ ಲೋನ್ ಅನ್ನೋ ಒಂದು ಶೂಲ ಒಂದು ಸಾರಿ ಬೆನ್ನಿಗೆ ಹತ್ತಿದ್ರೆ ಸಾಕು, ಸುಮಾರು 10 ವರ್ಷ, ಸುಮಾರು 20 ವರ್ಷ ಆ ಸಾಲದ ಹೊರೆಯನ್ನು ಆ ವ್ಯಕ್ತಿ ಹೊರಬೇಕಾಗಿರುತ್ತೆ. ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡುವಾಗ ಅನಧಿಕೃತ ಜಾಗ ಅಂತ ಇವರಿಗೆ ಗೊತ್ತಾಗಲ್ವಾ? ಎಲ್ಲ ಟ್ಯಾಕ್ಸ್ಗಳನ್ನು ಕಟ್ಸ್ಕೊಂಡೇ ಅಲ್ವಾ ಇವರು ಪರ್ಮಿಷನನ್ನು ಕೊಡುವಂಥದ್ದು? ಈ ರೀತಿ ಏಕಾಏಕಿ ಮನೆಗಳನ್ನು ನೆಲಸಮ ಮಾಡಿಬಿಟ್ರೆ ಆ ಜನ ಎಲ್ಲಿಗೆ ಹೋಗೋದು? ಇದೇ ರೀತಿ ಒಬ್ಬ ಸೆಲೆಬ್ರಿಟಿನೋ ಅಥವಾ ರಾಜಕಾರಣಿನೋ ಆಗಿದ್ರೆ ಅನಧಿಕೃತವಾಗಿ ಮನೆಯನ್ನು ಅಥವಾ ಕಟ್ಟಡವನ್ನು ಕಟ್ಟಿದ್ರೆ ಇವರು ಈಗ ನಡೆದುಕೊಳ್ತಿದ್ರ ಅಥವಾ ವರ್ತನೆ ಮಾಡ್ತಿದ್ರ, ವರ್ತಿಸ್ತಿದ್ರ? ತೆಲಂಗಾಣದ ಸರ್ಕಾರ ಸಿನಿಮಾ ಆ್ಯಕ್ಟರ್ ನಾಗಾರ್ಜುನ ಅವರ ಬಿಲ್ಡಿಂಗನ್ನು ಯಾವುದೇ ಸೂಚನೆಯನ್ನು ಕೊಡದೆ, ಯಾವುದೇ ನೋಟಿಸನ್ನು ಕೊಡದೆ ಒಡೆದು ಹಾಕಿದ್ರು. ಈ ವಿಚಾರವನ್ನು ನಾಗಾರ್ಜುನ ಅವರು ಟ್ವೀಟನ್ನು ಸಹ ಮಾಡಿದ್ದಾರೆ, ಗಮನಿಸಿರ್ಬೋದು ನೀವೆಲ್ಲ. ಈ ರೀತಿ ಸರ್ಕಾರಗಳೇ ತೀರ್ಪನ್ನು ಕೊಟ್ಕೊಳ್ತಾ ಹೋದರೆ ನ್ಯಾಯಾಲಯ ಅಂತ ಇರೋದು ಏನಕ್ಕೆ? ಅದರಲ್ಲೂ ಈ Uttar Pradesh ಅನ್ನೋ ತಳಬುಡ ಇಲ್ಲದಂಥ ಮುಖ್ಯಮಂತ್ರಿಯನ್ನು ಹೊಂದಿರುವಂಥ ರಾಜ್ಯಕ್ಕೆ ಕಾನೂನಿನ ಯಾವುದೇ ಭಯ ಇಲ್ಲದೆ, ಯಾವುದೇ ಭಯವೂ ಇಲ್ಲದೆ ಇವರಿಗೆ ಸರ್ಕಾರಿ ಅಧಿಕಾರಿಗಳಾದಂಥವರು ಅನಧಿಕೃತ ಕಟ್ಟಡಗಳನ್ನು, ಅದರಲ್ಲೂ ಸಹ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದವರ ಕಟ್ಟಡಗಳನ್ನು ನೆಲಸಮ ಮಾಡುವಂತಹ ಕ್ರೌರ್ಯಕ್ಕೆ ಇಳಿದಿತ್ತು. ಇದರಲ್ಲೂ ಸಹ ಧರ್ಮವನ್ನು ಹುಡುಕಿ ಧರ್ಮದ ಆಧಾರದಲ್ಲಿ ಈ ಒಂದು ಅಧಿಕಾರಿಗಳು ಕೆಲಸವನ್ನು ಮಾಡ್ತಿದ್ದಾರೆ ಮತ್ತು ಕೆಲಸ ಮಾಡೋದಕ್ಕೆ ಇಳಿದಿದ್ದಾರೆ ಇವರು. ಇಲ್ಲೊಂದು ಫೋಟೋ ತುಂಬ ವೈರಲ್ ಆಗ್ತಿದೆ, ನೀವು ನೋಡಿರ್ಬೋದು. ಒಂದು ಕೋತಿಗೆ ಒಬ್ಬ ಪೊಲೀಸ್ ಅಧಿಕಾರಿ ಸೆಲ್ಯೂಟನ್ನು ಮಾಡ್ತಿರುವಂತಹ ಫೋಟೋ. ಇಂಥ ಅಧಿಕಾರಿಗಳನ್ನು ಬೆಳೆಸ್ಕೊಂಡಿರುವಂತಹ ರಾಜ್ಯದಲ್ಲಿ ಇಂಥ ಹಲ್ಕಟ್ ಕೆಲಸಗಳಿಗೇನು ಕಮ್ಮಿ ಇರಲಿಕ್ಕಿಲ್ಲ. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಒಂದಷ್ಟು ಜನರಿಗೆ ಬಲವಾಗಿ ನಿಂತಿದೆ. ಈ ಮನೆ ಕಳ್ಕೊಂಡಂತಹ ಜನರ ಪರಿಸ್ಥಿತಿ ಬಗ್ಗೆನೂ ಆಲೋಚನೆ ಮಾಡಿ ಅವರಿಗೂ ಒಂದಷ್ಟು ಪರಿಹಾರ ಏನಾದರೂ ಕೊಟ್ಟರೆ ತುಂಬ ಅನುಕೂಲ ಆಗತ್ತೆ. ಯಾಕಂದರೆ ಇದೆಲ್ಲದಕ್ಕೂ ಮೂಲ ಕಾರಣ ಅಲ್ಲಿನ ಮುನ್ಸಿಪಲ್ ಆಡಳಿತ. ಅವರು ಪರ್ಮಿಷನನ್ನು ಕೊಡದೇ ಹೋಗಿದ್ದಿದ್ರೆ ಈ ಮನೆಗಳ ನಿರ್ಮಾಣನೇ ಆಗ್ತಾರಲ್ಲ, ಈ ಒಂದು ಸಮಸ್ಯೆ ಅಂತೂ ಮೊದಲಿಗೆ ಹುಟ್ಟುತ್ತಾನೇ ಇರಲಿಲ್ಲ. ಮತ್ತಷ್ಟು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.